ತಲೆಯಾಗ ಏನೋ ಒಂದು ವಿಚಾರ ಬಂದೈತ್ಲ ಈಗ?
ಬಂದೈತ್ರಿ ಅಪ್ಪ.
ಹಾಂ, ಅದಕ್ಕೆ ಹೇಳಿದ್ನ ಶಿವನ ವಿಚಾರ ಅದ ಹೇಳ್ರಿ.
ಅಪ್ಪಾರ, ನಿಮ್ಮ ಆಶೀರ್ವಾದ ತಗೊಂಡಿದ್ದ ನಮಗೆ ಲಾಭದಾಗ ಬಂದೀವ್ರಿ. ವ್ಯಾಪಾರಸ್ಥರೆಲ್ಲರೂ ಕೂಡಿ ಒಂದು ತೀರ್ಮಾನ ಮಾಡ್ಕೊಂಡಿವ್ರಿ. ತಾವು ಅದಕ್ಕೆ ಅಪ್ಪಣೆ ಕೊಟ್ರ
ಹೇಳ್ರಿ.
ನಾವು ಇಲ್ಲೊಂದು ಮಠ ಕಟ್ಟಿಸ್ಬೇಕು ಅಂತ ಮಾಡೀವ್ರಿ. ಅನುಕೂಲ ಮಾಡ್ಕೊಡ್ಬೇಕು ಅಂತ ಬೇಡ್ಕೊಳ್ತೀವ್ರಿ ಅಪ್ಪ, ಬೇಡ್ಕೊಳ್ತೀವ್ರಿ.
ನಾ ಹೇಳಿಲ್ರಿ ಶೆಟ್ರ, ಇಲ್ಲ ಶಿವನಾಟ ಅಂತ. ನೀವು ಅವತ್ತು ನಮ್ಮ ಕಡೆ ಬಂದದ್ದು, ಅರಳೆಕಾಯಿ ಅದ ಒಂದು ಸುಳ್ಳು ಹೇಳಿದ್ದು, ಅವು ನಿಜವಾಗಿಯೂ ಅರಳೆಕಾಯಿ ಆಗಿದ್ದು, ಮತ್ತೆ ನೀವು ಪಾಶ್ಚಾತ್ತಾಪ ಪಟ್ಟಾಗ ಶಿವ ಗುರು ಅಂತ ಕರೆದಾಗ ಮತ್ತೆ ಅವು ನಿಮ್ಮ ಗೋಡಂಬಿ ದ್ರಾಕ್ಷಿ ತಿರುಗಾಗಿದ್ದು, ತಪ್ಪು ಗೊತ್ತಾದ ಮನ ತಿರುಗಿ ಬಂದು ನೀವು ಕ್ಷಮಾ ಬೇಡಿದ್ದು, ಇದೆಲ್ಲ ನಮ್ಮಪ್ಪ ಶಿವ ಬಹಳ ಕಿಲಾಡಿ, ನಿಮ್ಮಿಂದ ಮಠ ಕಟ್ಟಿಸಿಕೊಳ್ಬೇಕು ಅನ್ನುವಂಥ ವಿಚಾರಕ್ಕೆ ನಿಮ್ಮ ತಲೆ ಹಿಂಗೆ ಬುದ್ಧಿ ಹಾಕ್ಯಾನ. ಇಲ್ಲ ನಿಮಗೆ ಎಲ್ಲಿ ಬರ್ತಿತ್ತು ಮಠ ಕಟ್ಟಿಸ್ಬೇಕು ಅನ್ನೋ ಬುದ್ಧಿ? ಹಾಂ, ವ್ಯಾಪಾರ ಮಾಡ್ತಿದ್ರಿ, ಮನೆ ಕಟ್ತಿದ್ರಿ, ಹೊಲ ಮಾಡ್ತಿದ್ರಿ, ಹಿಂಗೆ ಹೋಗ್ತಿತ್ತು ಗಾಡಿ. ಈಗ ನೋಡ್ರಿ ಪುಣ್ಯದ ಕೆಲಸ ಆತಲ್ಲ ಈಗ ಆಯ್ತು. ನೀವೇನೀಗ ಮಠ ಕಟ್ತಿರಲ್ಲ, ಈ ಒಂದು ಪುಣ್ಯ ಇಡೀ ನಿಮ್ಮ ಶೆಟ್ರ ವಂಶಕ್ಕೆ ಶಾಶ್ವತವಾಗಿ ಸೂರ್ಯಚಂದ್ರ ಇರೋವರೆಗೆ ಇರ್ತೈತಿ. ಒಳ್ಳೇದಾಗಲಿ, ಶಿವ ಕಲ್ಯಾಣ ಮಾಡಿ.
ಆತ್ರಿ ಅಪ್ಪ, ಆಶೀರ್ವಾದ ಮಾಡ್ರಿ. ಶಿವಲಿಂಗೇಶ್ವರ.